ಬಹುದಿನಗಳ ಬೇಡಿಕೆಯಂತೆ ತಾಲೂಕು ಕೇಂದ್ರದಿಂದ 25 ಕಿಲೋಮೀಟರ್ ದೂರದ ಮೈಲನಹಳ್ಳಿ ಸಮೀಪ ವೇದಾವತಿ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ನಿರ್ಮಾಣದಿಂದ ಈ ಭಾಗದ ಹಳ್ಳಿಯ ಜನರ ಬೇಡಿಕೆ ಈಡೇರಿದಂತಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೈಲನಹಳ್ಳಿ ಮತ್ತು ಕಸವಿಗೊಂಡನಹಳ್ಳಿ ನಡುವೆ ಹರಿಯುವ ವೇದಾವತಿ ನದಿಗೆ ಸೇತುವೆ ನಿರ್ಮಿಸಬೇಕು ಎಂದು ಒತ್ತಾಯಿಸಿ ರೈತರು ಅನೇಕ ಹೋರಾಟಗಳ ಮೂಲಕ ಜಿಲ್ಲಾಡಳಿತ ಹಾಗೂ ಮುಖ್ಯಮಂತ್ರಿ ಗಮನ ಸೆಳೆದಿದ್ರು. ಕಳೆದ ಸರ್ಕಾರದಲ್ಲಿ ಕುಡಿಯುವ ನೀರಿನ ಶಾಶ್ವತ ಪರಿಹಾರಕ್ಕಾಗಿ ಭದ್ರಾ ಮೇಲ್ದಂಡೆ ಯೋಜನೆ ಅಡಿ 20 ಕೋಟಿ ರು ಅನುದಾನ ಬಿಡುಗಡೆ ಮಾಡಲಾಗಿತ್ತು. 2023ರ ಮಾರ್ಚ್ನಲ್ಲಿ ಕಾಮಗಾರಿ ಆರಂಭಿಸಿ ಕೆಲವೇ ತಿಂಗಳಲ್ಲಿ ಪೂರ್ಣಗೊಳಿಸಲಾಯಿತು. ವೇದಾವತಿ ನದಿಗೆ ಅಡ್ಡಲಾಗಿ 250 ಮೀಟರ್ ಉದ್ದ, 4.5 ಮೀಟರ್ ಅಗಲ ಸೇತುವೆ ಮತ್ತು ಬ್ಯಾರೇಜ್ ನಿರ್ಮಿಸಿದ್ದರು. ಫಲವಾಗಿ ವಾಣಿವಿಲಾಸ ಸಾಗರದ ನೀರು ಸಮೃದ್ಧವಾಗಿ ಶೇಖರಣೆಗೊಂಡಿದ್ದು ಪ್ರವಾಸಿ ತಾಣದಂತೆ ಜನರನ್ನ ಆಕರ್ಷಿಸುತ್ತಿದೆ. ಶ್ರೀರಾಮುಲು ಕೃಪೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮೊಳಕಾಲ್ಮೂರಿನಿಂದ ಸ್ಪರ್ಧಿಗಳಾಗಿದ್ದ ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ಕಸವಿಗೊಂಡನಹಳ್ಳಿಗೆ ಪ್ರಚಾರಕ್ಕೆ ಹೋದಾಗ ಗ್ರಾಮಸ್ಥರು ಸೇತುವೆ ಬೇಡಿಕೆ ಇಟ್ಟಿದ್ದರು. ಗೆದ್ದರೆ ಕಟ್ಟಿಸಿಕೊಡುವುದಾಗಿ ರಾಮುಲು ಭರವಸೆ ನೀಡಿದ್ರು. ಅದರಂತೆ ಗೆದ್ದು ಮಂತ್ರಿಯೂ ಆಗಿ 20 ಕೋಟಿ ರು ವೆಚ್ಚದಲ್ಲಿ ಬ್ಯಾರೇಜ್ ಕಮ್ ಬ್ರಿಡ್ಜ್ ನಿರ್ಮಿಸಿದ್ರು.